Karnataka Navnirman Sene ವತಿಯಿಂದ ಕಬ್ಬು ಬೆಳೆಗಾರರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಅಫಜಲ್ಪುರ ತಾಲೂಕಿನ ಚಿಣಂಗೇರ ಕೆಪಿಆರ್ ಸಕ್ಕರೆ ಕಾರ್ಖಾನೆ ಮುಂದೆ ಕರ್ನಾಟಕ ನವನಿರ್ಮಾಣ ಸೇನೆ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಸೇನೆಯ ಜಿಲ್ಲಾಧ್ಯಕ್ಷ ರವಿ ಎನ್ ದೇಗಾಂ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಕಾರ್ಖಾನೆ ವಿರುದ್ಧ ಘೋಷಣೆ ಕೂಗಿ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಕೆಪಿಆರ್ ಸಕ್ಕರೆ ಕಾರ್ಖಾನೆಯಿಂದ ಹೊರಬಿಡುತ್ತಿರುವ ಕಲುಷಿತ ನೀರು ಮತ್ತು ಕಲುಷಿತ ಗಾಳಿಯಿಂದ ಸುತ್ತಮುತ್ತಲಿನ ಗ್ರಾಮಸ್ಥರ ಜಮೀನುಗಳಿಗೆ ಹಾನಿಯಾಗಿರುವುದು ಮತ್ತು ಕಾರ್ಖಾನೆಯ ಹೊಲಸು ನೀರು ಸುತ್ತಮುತ್ತ ಗ್ರಾಮಗಳಲ್ಲಿನ ಬೋರ್ವೆಲ್ ನೀರಿನಲ್ಲಿ ಬೆರೆಯುತ್ತಿರುವುದನ್ನು ಖಂಡಿಸಿದ ರೈತರು ಕೂಡಲೇ ಕಾರ್ಖಾನೆ ಹೊರಬಿಡುವ ಕಲುಷಿತ ನೀರು ಬಂದ್ ಮಾಡುವಂತೆ ಆಗ್ರಹಿಸಿದರು.
ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಪಿಆರ್ಒ ಕಿರಣ್ಗೆ ಧಿಕ್ಕಾರ, ಕೆಪಿಆರ್ ಮ್ಯಾನೇಜರ್ಗೆ ಧಿಕ್ಕಾರ, ಕೆಪಿಆರ್ ಚೇರ್ಮನ್ಗೆ ಧಿಕ್ಕಾರ, ಮಲಯಾಳ ಕೆಪಿಆರ್ ಕಾರ್ಖಾನೆಗೆ ಧಿಕ್ಕಾರ. ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ?
ರಾಷ್ಟ್ರಕ್ಕಾಗಿ, ನಮ್ಮ ದೇಶಕ್ಕಾಗಿ ರೈತರು ಸದಾ ಸಿದ್ಧರಾಗಿ ನಿಂತುಕೊಂಡಿದ್ದಾರೆ. ಈ ರೈತರ ಬೆನ್ನೆಲುಬು ಇವತ್ತು ದುಡಿಲಿಕ್ಕೆ ರೈತರಿಗಾಗಿ ನೀವು ಸದಾ ಸಿದ್ಧರಾಗಿ, ರೈತರಿಗಾಗಿ ನೀವು ಮೊದಲು ರೈತರು ಬದುಕಿಸ್ತೀರಿ. ಇವತ್ತು ಏನೇನೋ ಕೂಡ ಕತ್ತೀರಿ. ಈಗ ದುಡಿಲಾರಂತ ಪರಿಸ್ಥಿತಿಯೊಳಗ ರೈತರ ಹತ್ರ ಒಂದು ಆರು ಸಿಗುತ್ತೆ. ರೈತರ ಪರಿಸ್ಥಿತಿ ಇಷ್ಟು ಗಂಭೀರ ಇದೆ, ಇದರ ಬಗ್ಗೆ ಯಾರು ಚಿಂತನೆ ಮಾಡ್ತಾ ಇಲ್ಲ. ಇವತ್ತು ಕೈ ಬಿದ್ದು ಕೂಲಿ ಕೊಟ್ಟು ಶ್ರಮ ಮಾಡುವಂತದ್ದು ಗ್ರಂಥ ಬರ್ತಿದ್ದೀನಿ. ಇವತ್ತು ಆ ಗ್ರಂಥವನ್ನ ಹೊರಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ನೀವು ಬಂಧುಗಳೇ, ಇವತ್ತು ಯುವಕರೇ, ನೀವೆಲ್ಲರೂ ಕಂಕಣಬದ್ಧರಾಗಿರಿ. ನೀವು ಬಹಳ ಶೂರರಾಗಬೇಕು, ಧೀರರಾಗಬೇಕು. ಆದ್ರೆ ಅನ್ಯಾಯಕ್ಕಾಗಿ ಬೇಡ, ನ್ಯಾಯಕ್ಕಾಗಿ ನಾವು ಹೋರಾಡೋಣ, ನ್ಯಾಯಕ್ಕಾಗಿ ಪ್ರಾಣತ್ಯಾಗ ಮಾಡೋಣ. ಇವತ್ತು ಬಂದರವಾಡ ಚಿನ್ಮೀರಿ ಶ್ರೀಗಳು ಬಂದಾರ. ಮೊದಲು ನಮ್ಮ ಗುಡ್ಡದ ಶ್ರೀಗಳು ಇದನ್ನು ಪ್ರಾರಂಭ ಮಾಡ್ಯಾರ. ಇವತ್ತು ಬಂದರವಾಡ ಶ್ರೀಗಳು, ಚಿನ್ಮೀರಿ ಶ್ರೀಗಳು, ನಾನು ಊರನ್ನು ಮಾಡಿದವ, ಅವರು ಗುಡ್ಡದ ಮಾಡಿದವರು. ಇವತ್ತು ನಾವು ಬಂದಿದ್ದೀವಿ. ಎದಕ್ಕೆ ಬಂದಿದ್ದೀವಿ ಅಂದ್ರೆ ಪ್ರಾಣ ಕೊಡಕ್ಕೆ ಬಂದೀವಿ. ಇವತ್ತು ನಾವು ನ್ಯಾಯ ಸಿಗುತ್ತಾನೆ ನಾವು ಪ್ರಾಣ ಮಾತ್ರ ಇವತ್ತು ತ್ಯಾಗ ಬಂದಿದ್ದೀನಿ. ಅದಕ್ಕಾಗಿ ಫ್ಯಾಕ್ಟರಿಯವರು ಅಥವಾ ಡಿ ಸಿ ಅವರು ಬಂದು ಈಗಲೇ ನಮಗೆ ಉತ್ತರ ಕೊಡಬೇಕು. ಇದೇ ಬಿಸಿಲಿನೊಳಗೆ ಇಟ್ಟುಕೊಡ್ತೀನಿ ಹೊರತು ನಮ್ಮ ನ್ಯಾಯ ಸಿಗುತ್ತನ ಮಾತ್ರ ನಾವು ಬಿಡೋದಿಲ್ಲ. ನ್ಯಾಯ ಬೇಕು, ನ್ಯಾಯ ಬೇಕು. ಹೇಳ್ರಪ್ಪ ನೀವ್ಯಾರು?
ಬೇಕೇ ಬೇಕು.
ನ್ಯಾಯ ಬೇಕು.
ಎತ್ತಕ್ಕಾಗಿ ಹೋರಾಟ.
ನ್ಯಾಯಕ್ಕಾಗಿ.